ಹಾಯ್ ಹಲೋ ಸ್ನೇಹಿತರೆ, ಮೇಲ್ಕುಂಟೆ ಗ್ರಾಮದ ಕೆರೆಯ ದಡದಲ್ಲಿರುವಂತಹ ಕಾಲಭೈರವೇಶ್ವರ ದೇವಸ್ಥಾನವಿದು. ಹೀಗೆ ನಮ್ಮ ಸ್ನೇಹಿತರು ನಾವು ಎಲ್ಲರೂ ಸೇರಿ ದೇವಸ್ಥಾನದ ಹತ್ತಿರ ಹೋಗಿದ್ದೆವು. ಹೋಗಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ನೆರಳಿನ ಗಿಡಗಳು ಕಾಣದ ಕಾರಣ ನಾವು ನಮ್ಮ ಸ್ನೇಹಿತರು ಇಲ್ಲಿ ಏನಾದರೂ ಒಂದು ಗಿಡ ಇಡಬೇಕು, ಆ ಗಿಡ ಹಣ್ಣಿನ ಗಿಡವಾಗಿರಬೇಕು ಅನ್ನುವ ಒಂದು ಧ್ಯೇಯವನ್ನು ಇಟ್ಕೊಂಡು ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಹತ್ತಿರವಿರುವಂತಹ ಅರಣ್ಯ ಇಲಾಖೆಗೆ ಹೋಗಿ ಅರಣ್ಯ ಇಲಾಖೆಯಲ್ಲಿ ಜಮ್ನೇರಳು ಗಿಡವನ್ನು ತಂದು ಕಾಲಭೈರವೇಶ್ವರ ದೇವಸ್ಥಾನದ ಹತ್ತಿರ ಗಿಡ ನೆಡುವ ಮೂಲಕ ನಮ್ಮೆಲ್ಲ ಸ್ನೇಹಿತರು ಒಂದು ಬಾಂಧವ್ಯವನ್ನು ಇದು ಮಾಡಿದ್ವಿ. ಆ ಗಿಡ ನೆಟ್ಟು ಸುಮ್ಮನೆ ಆದರೆ ಅದಕ್ಕೆ ಬೇರೆ ಕುರಿ ಹಾಗೂ ಮೇಕೆಗಳೇನಾದರೂ ಕಡಿದ್ರೆ ಆ ಗಿಡ ಹಾಳಾಗುತ್ತೆ ಅಂತ ಹೇಳಿ ನಮ್ಮ ಸ್ನೇಹಿತರು ಹೇಳಿದ್ರು. ನಮ್ಮ ಸ್ನೇಹಿತರು ಹೇಳಿದ ಮಾತಿಗೆ ನಾವು ಕೂಡ ಓಗೊಟ್ಟು ಮತ್ತೆ ಮನೆಗೆ ವಾಪಸ್ ಬಂದು ಮಚ್ಚ ತಗೊಂಡೋಗಿ ಸೀಮೆ ಜಾಲಿ ಕಳ್ಳೆಯನ್ನು ಕಡಿದು ಸೀಮೆ ಜಾಲಿ ಕಳ್ಳೆಯನ್ನು ಗಿಡದ ಸುತ್ತ ನಿಲ್ಲಿಸುವ ಮೂಲಕ ಗಿಡಕ್ಕೆ ಸಂರಕ್ಷಣೆ ಮಾಡಿದ್ವಿ. ಹಾಗೆಯೇ ಕ್ಯಾನ್ನಲ್ಲಿ ನೀರನ್ನು ತೆಗೆದುಕೊಂಡು ಬಂದು ಗಿಡಕ್ಕೆ ನೀರಾಕಿ ಕಳ್ಳೆಗಳನ್ನು, ಸೀಮೆ ಜಾಲಿ ಗಿಡದ ಕಳ್ಳೆಗಳನ್ನು ನೀಟಾಗಿ ಸುತ್ತ ನಿಲ್ಲಿಸುವ ಮೂಲಕ ಯಾವುದೇ ಪ್ರಾಣಿಗಳು ಗಿಡವನ್ನು ಕಡಿದು ಹಾಳು ಮಾಡದಂತೆ ಗಿಡಕ್ಕೆ ರಕ್ಷಣೆ ಮಾಡಲಾಯಿತು. ಹಾಗೆಯೇ ಬರೀ ಕಳ್ಳೆಯನ್ನು ನಿಲ್ಲಿಸಿದ್ರೆ ಇದು ಬೇರೆಯವರಿಗೆ ತೊಂದರೆ ಆಗುತ್ತೆ ಅನ್ನುವ ಉದ್ದೇಶದಿಂದ ಸುತ್ತಲೂ ದಾರದಿಂದ ಕಟ್ಟಿ ಕಳ್ಳೆಯು ಯಾವುದೇ ರೀತಿಯ ಇದಾಗದಂತೆ, ಯಾರಿಗೂ ತೊಂದರೆಯಾಗದಂತೆ ಎಲ್ಲ ಕಳ್ಳೆಗಳನ್ನು ಪೋಣಿಸಿ ಗಿಡಕ್ಕೆ ಸಂರಕ್ಷಣೆ ಮಾಡಲಾಯಿತು. ನನ್ನ ಉದ್ದೇಶ ಇಷ್ಟೇ, ನಮಗೆ ಬೇಜಾರಾದಾಗ ನಮ್ಮ ಸ್ನೇಹಿತರನ್ನು ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡೋಣವಾ ಅಂತ ಕೇಳಿದ್ರೆ ನಮ್ಮ ಸ್ನೇಹಿತರೆಲ್ಲರೂ ನನಗೆ ಕೈ ಜೋಡಿಸ್ತಾರೆ.
ಆ ಒಳ್ಳೆಯ ಕೆಲಸ ಏನು ಅಂತ ಅಂದರೆ, ಯಾವುದಾದ್ರೂ ಊರಿಗೆ ಅಥವಾ ಜನಗಳಿಗೆ ಒಳ್ಳೆಯದಾಗುವಂತಹ ವಿಷಯವನ್ನು ಇಟ್ಕೊಂಡು ನಾನು ನನಗೆ ಬೇಜಾರಾದಾಗ ಒಂದು ಒಳ್ಳೆಯ ಕೆಲಸ ಮಾಡೋ ಪ್ರಯತ್ನ ಮಾಡ್ತೀನಿ. ಆ ಒಳ್ಳೆಯ ಕೆಲಸ ಈ ಗಿಡ ನೆಡೋದು ಅಂತ ನನ್ನ ಭಾವನೆ. ಏಕೆ ಅಂತ ಅಂದರೆ, ಇಂದು ನಾವೆಲ್ಲರೂ ಸ್ನೇಹಿತರು ಕೂಡಿ ಮಾತನಾಡುವ ನೆನಪಿನ ದಿನಗಳನ್ನು ಆ ಗಿಡದ ಕೆಳಗಡೆ ಮುಂದೊಂದು ದಿನ ಕಳೆಯಬಹುದೆನ್ನುವ ನನ್ನ ಆಸೆ. ಇಂದು ನಾವೆಲ್ಲರೂ ಯುವಕರಾಗಿದ್ದೇವೆ. ಮುಂದೆ ನಮ್ಮ ವಯೋವೃದ್ಧ ಕಾಲದಲ್ಲಿ ಈ ಮರವು ಬೆಳೆದು ದೊಡ್ಡದಾದಾಗ ಆ ನೆರಳಿನಲ್ಲಿ ಕುಳಿತು ನಾಲ್ಕು ಮಾತುಗಳನ್ನು ಆಡಬಹುದೆನ್ನುವ ನನ್ನ ಅನಿಸಿಕೆ. ಹಾಗಾಗಿ ನನಗೆ ಈ ಯೌವನದಲ್ಲಿ ಬೇಜಾರಾದಾಗ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡಬೇಕೆನಿಸುತ್ತದೆ. ಆ ಒಳ್ಳೆಯ ಕೆಲಸಕ್ಕೆ ನಮ್ಮ ಮೇಲ್ಕುಂಟೆ ಗ್ರಾಮದ ಯುವಕರೆಲ್ಲರೂ ನನಗೆ ಕೈ ಜೋಡಿಸ್ತಾರೆ. ಆ ಒಳ್ಳೆಯ ಕೆಲಸಕ್ಕೆ ನನ್ನ ಒಬ್ಬನಿಂದಾಗದ ಕೆಲಸಗಳನ್ನು ನನ್ನ ಸ್ನೇಹಿತರೆಲ್ಲರೂ ಕೂಡಿ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡ್ತಾಯಿರ್ತೀವಿ. ಹಾಗೆ ಇನ್ನೂ ಅನೇಕ ಇಂತಹ ಒಳ್ಳೆಯ ಕೆಲಸಗಳನ್ನು ಮುಂದೆ ಕೂಡ ಮಾಡಬೇಕು ಅಂತ ನಮ್ಮೆಲ್ಲ ಸ್ನೇಹಿತರು ನನಗೆ ಆಗಾಗ ಹೇಳ್ತಾ ಇರ್ತಾರೆ. ಇನ್ನೂ ಇಂತಹ ಒಳ್ಳೊಳ್ಳೆಯ ಕೆಲಸಗಳನ್ನು ಮುಂದೊಂದು ದಿನ ಮಾಡಲು ಪ್ರಯತ್ನ ಪಡ್ತೀವಿ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಗೊತ್ತಿಲ್ಲ, ಆದರೆ ಮಾಡೋದಂತೂ ಪ್ರಯತ್ನ ಮಾಡ್ತೀವಿ. ನಮ್ಮ ಸ್ನೇಹಿತರ ಸಹಕಾರ ಹೊಂದಿದ್ದರೆ ಏನು ಬೇಕಾದರೂ ಮಾಡಬಹುದು ಎನ್ನುವ ಉದ್ದೇಶವಿದೆ. ನಮ್ಮ ಸ್ನೇಹಿತರು ಯಾವುದೇ ಕೆಲಸಗಳನ್ನು ಮಾಡುವಾಗ ಕೂಡ ನನಗೆ ಕೈ ಜೋಡಿಸುತ್ತಾರೆ. ಇಂತಹ ಸ್ನೇಹಿತರು ಸಿಕ್ಕಿರುವುದು ನನ್ನ ಅದೃಷ್ಟವೆಂದೇ ಅನಿಸುತ್ತದೆ. ನಾನು ಯಾವುದೇ ರೀತಿಯ ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಾಗ ನಮ್ಮೂರಿನ ನವಯುವಕರು ಎಲ್ಲರೂ ನನ್ನ ಸಹಾಯಕ್ಕೆ ಬಂದು ನನಗೆ ಸಹಾಯ ಮಾಡುತ್ತಾರೆ. ಎಲ್ಲ ರೀತಿಯ ಒಳ್ಳೆಯ ಕೆಲಸಕ್ಕೆ ಎಲ್ಲ ರೀತಿಯಲ್ಲೂ ಕೈ ಜೋಡಿಸುತ್ತಿರುವ ಇಂತಹ ಸ್ನೇಹಿತರು ಸಿಕ್ಕಿರುವುದು ನನ್ನ ತುಂಬ ನನಗೆ ಸಂತೋಷ ತಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಇಂತಹ ಒಳ್ಳೆಯ ಕೆಲಸಗಳಿಗೆ ನನ್ನ ಸ್ನೇಹಿತರನ್ನು ಬಳಸಿಕೊಳ್ಳುತ್ತೇನೆ.
ಅವರು ಕೂಡ ಇಂತಹ ಒಳ್ಳೆಯ ಕೆಲಸಕ್ಕೆ ನನ್ನನ್ನು ಬಳಸ್ಕೊಳ್ಬೋದು. ಏಕೆ ಅಂತಂದರೆ ಒಳ್ಳೆಯ ಕೆಲಸಗಳಿಗೆ ಕೈ ಜೋಡಿಸೋದು ನಮ್ಮಂಥ ಯುವಕರ ಕರ್ತವ್ಯವಾಗಿರುತ್ತದೆ. ಯುವಕರಿಗೆ ಒಂದು ಸ್ಫೂರ್ತಿ ತುಂಬಬೇಕು ಎನ್ನುವ ನನ್ನ ಉದ್ದೇಶದಿಂದ ಇಂತಹ ಕೆಲಸಗಳನ್ನು ಮಾಡ್ತಿರ್ತೇನೆ. ದಯವಿಟ್ಟು ಏನಾದರೂ ಮಾತಿನಲ್ಲಿ ತಪ್ಪಾಗಿ ಮಾತನಾಡಿದ್ದರೆ ದಯವಿಟ್ಟು ನನ್ನ ಮೇಲೆ ಕ್ಷಮೆ ಇರಲಿ.